ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ಕ್ರೆಡಿಟ್ ಆಗಿದ್ಯಾ? ಎಷ್ಟೋ ಜನ ಕೇಳ್ತಾ ಇದ್ದೀರಾ, ನಮ್ಗೆ 6ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಕೆಲವೊಂದಿಷ್ಟು ಜನ ಆ ಕಮೆಂಟ್ಗೆ ರಿಪ್ಲೈ ಮಾಡ್ತಾ ಇದ್ದೀರಾ, ನಮ್ಗೆ ಇನ್ನು ಯಾವುದೇ ರೀತಿಯಾಗಿ 6ನೇ ಕಂತಿನ ಹಣ ಕ್ರೆಡಿಟ್ ಆಗಿಲ್ಲ, ಸೊ ನಿಜವಾಗ್ಲೂ 6ನೇ ಕಂತಿನ ಹಣ ಜಮಾ ಆಗಿದ್ಯಾ ಅಂತ. ಆದ್ರೆ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಅನ್ನ ಕೂಡ ಮಾಡಿದ್ದಾರೆ. ಏನು ಅಂತ ಅಂದ್ರೆ, ಸೊ ನಿಮ್ಮ ರೇಷನ್ ಕಾರ್ಡ್ಗೆ E-KYC ಆಗಿಲ್ಲ ಅಂದ್ರೆ ನಿಮ್ಗೆ ಯಾವುದೇ ರೀತಿಯಾಗಿ 6ನೇ ಕಂತಿನ ಹಣ ಖಂಡಿತವಾಗ್ಲೂ ಕ್ರೆಡಿಟ್ ಆಗೋದಿಲ್ಲ ಸ್ನೇಹಿತರೆ. ಪ್ರತಿಯೊಬ್ರು ಕೂಡ ನಿಮ್ಮ ರೇಷನ್ ಕಾರ್ಡ್ಗೆ E-KYC ಆಗಿರ್ಬೇಕು. ಆದ್ರೆ ಮಾತ್ರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಉಚಿತ 2,000 ಹಣ 6ನೇ ಕಂತಿನ ಹಣ ಕ್ರೆಡಿಟ್ ಆಗುವಂತದ್ದು ಸ್ನೇಹಿತರೆ. ಸೊ ಹೇಗೆ ಈ E-KYC ಮಾಡಿಸುವಂತದ್ದು, ಹಾಗೇನೆ ಯಾರಿಗೆಲ್ಲ 6ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ, ಯಾವ ಯಾವ ಜಿಲ್ಲೆಗೆ ಕ್ರೆಡಿಟ್ ಆಗಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದ್ರೆ ನಿಮ್ಗೆ ಅರ್ಧಂಬರ್ಧ ವಿಡಿಯೋನ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ದೊರೆಯುವುದಿಲ್ಲ. ಸೊ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಹಾಗೇನೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಲತಾ ನವೀನ್ kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಈಗಾಗಲೇ ನೀವು ನೋಡ್ಬೋದು, 5 ಕಂತುಗಳ ಹಣ ಜಮಾ ಆಗಿದೆ ಸ್ನೇಹಿತರೆ. ಸೊ ಇದೇ ತಿಂಗಳಲ್ಲಿ ಜನವರಿ ತಿಂಗಳಲ್ಲಿ 4 ಮತ್ತು 5ನೇ ಕಂತಿನ ಹಣ ಜಮಾ ಆಗಿದೆ. ಇನ್ನು ಸಾಕಷ್ಟು ಜನರಿಗೆ ಏನಾಗಿದೆ ಅಂದ್ರೆ 1 ಮತ್ತು 2ನೇ ಕಂತಿನ ಹಣ ಜಮಾ ಆಗಿದೆ, 3, 4, 5 ಕಂತಿನ ಹಣ ಜಮಾ ಆಗಿಲ್ಲ. ಸೊ ಕೆಲವೊಂದಿಷ್ಟು ಜನರಿಗೆ ಏನಾಗಿದೆ ಅಂದ್ರೆ 1 ಮತ್ತು 2 ಕಂತಿನ ಹಣ ಜಮಾ ಆಯ್ತು, ರೇಷನ್ ಕಾರ್ಡ್ ಅನ್ನ ಅವರು ತಿದ್ದುಪಡಿಯನ್ನ ಮಾಡಿಸಿರುವಂತದ್ದು. ಅಂದ್ರೆ ಅಡ್ರೆಸ್ ಅನ್ನ ಚೇಂಜ್ ಮಾಡಿಸೋದಿರ್ಬೋದು, ಅಥವಾ ರೇಷನ್ ಕಾರ್ಡ್ಗೆ ಬೇರೆಯವರ ಅಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಮೆಂಬರ್ ಹೆಸರನ್ನ ಆಡ್ ಮಾಡಿಸಿರುವಂತದ್ದಾಗಿರ್ಬೋದು, ಅಥವಾ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಹೆಸರನ್ನ ರಿಮೂವ್ ಮಾಡಿಸಿರುವಂತದ್ದಾಗಿರ್ಬೋದು. ಈ ರೀತಿ ಕಾರಣಗಳಿಂದ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದ್ದೀರಿ. ಸೊ ಇವರಿಗೆಲ್ಲ ಏನಾಗಿದೆ ಅಂದ್ರೆ 1 ಮತ್ತು 2ನೇ ಕಂತಿನ ಹಣ ಬಂದಿದೆ, ಮತ್ತೆ 3, 4, 5 ಕಂತಿನ ಹಣ ಜಮಾ ಆಗಿಲ್ಲ. ಸೊ ಈ ಕಾರಣದಿಂದ ತುಂಬಾ ಜನ ಕೇಳ್ತಾ ಇದ್ದೀರಾ, ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿಸಿದವರಿಗೂ ಕೂಡ ಸರ್ಕಾರ ಒಂದು ಆಪ್ಷನ್ ಅನ್ನ ಬಿಟ್ಟಿದೆ. ಏನಂದ್ರೆ ಅವರೆಲ್ಲರೂ ಕೂಡ ಹೋಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು, ಮತ್ತೆ uchitha2000 ಹಣವನ್ನ ಜಮಾ ಮಾಡಿಸ್ಕೊಳ್ಬಹುದು. ಇನ್ನು ಕೆಲವೊಂದಿಷ್ಟು ಜನ ರೇಷನ್ ಕಾರ್ಡ್ ಅನ್ನ ಯಾವುದೇ ರೀತಿಯಾಗಿ ತಿದ್ದುಪಡಿ ಕೂಡ ಮಾಡಿಸಿಲ್ಲ, ಹೆಸರನ್ನ ಕೂಡ ರಿಮೂವ್ ಮಾಡಿಸಿಲ್ಲ, ಅಡ್ರೆಸ್ ಅನ್ನ ಕೂಡ ಚೇಂಜಸ್ ಮಾಡಿಸಿಲ್ಲ. ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವುದೇ ರೀತಿಯಾಗಿ ಕ್ರೆಡಿಟ್ ಆಗಿಲ್ಲ ಸ್ನೇಹಿತರೆ. ಸೊ ಈ ಎಲ್ಲಾ ಕಾರಣಗಳಿಂದ ಸರ್ಕಾರ ಈಗ ಏನ್ ಡಿಸೈಡ್ ಮಾಡಿದೆ ಅಂದ್ರೆ, ಯಾರಿಗೆಲ್ಲ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಕೂಡ ಸಿಕ್ಕಿಲ್ಲ, ಹಾಗೆ ಹೊಸದಾಗಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನ ಸಲ್ಲಿಸಿದಿರೋ ಅವರೆಲ್ಲರೂ ಕೂಡ ಪ್ರತಿಯೊಬ್ರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನ ಸಲ್ಲಿಸಿದವರಾಗಿರ್ಬೋದು. ಸೊ ಮುಂದೆ ನಿಮ್ಗೆ ರೇಷನ್ ಕಾರ್ಡ್ಗೆ ಅಕ್ಕಿ ಸಿಗ್ಬೇಕು ಅಥವಾ ಅಕ್ಕಿ ಹಣ ದೊರಿಬೇಕು ಅಂತ ಇರೋರು ಪ್ರತಿಯೊಬ್ರು ಕೂಡ ನಿಮ್ಮ APL card ಆಗಿರ್ಬೋದು, BPL card ಆಗಿರ್ಬೋದು, ರೇಷನ್ ಕಾರ್ಡ್ಗೆ ಹೋಗ್ಬಿಟ್ಟು E-KYC ಮಾಡಿಸಿ, ಅಂದ್ರೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ uchitha2000 ಹಣ ಸಿಗತ್ತೆ ಸ್ನೇಹಿತರೆ. ಸೊ ಇಲ್ಲ ನಾವು ಮಾಡಿಸೋದಿಲ್ಲ, ನಮ್ಗೆ uchitha2000 ಹಣ ಬೇಡ ಅಂದ್ರೆ ನಿಮ್ಗೆ ಖಂಡಿತ 2000 ಹಣ ಕೂಡ ಬರಲ್ಲ. ರೇಷನ್ ಅಮೌಂಟ್ ಏನಿರುತ್ತೆ, ಉಚಿತ ಅಕ್ಕಿಯ ಹಣವನ್ನ ಕೊಡ್ತಾ ಇದಾರೆ, ಆ ಹಣ ಕೂಡ ಸಿಗೋದಿಲ್ಲ. ಅದಕ್ಕೆ ಪ್ರತಿಯೊಬ್ರು ಕೂಡ ಸೊ APL card ಆಗಿರ್ಬೋದು, BPL card ಆಗಿರ್ಬೋದು, E-KYC ನ ಮಾಡಿಸ್ಬೇಕಾಗತ್ತೆ. ನಮ್ಗೆ ಅಕ್ಕಿ ಹಣ ಬರ್ತಾ ಇಲ್ಲ APL card ಇರೋರ್ಗೆ ನಾವ್ ಯಾಕೆ ಮಾಡಿಸ್ಬೇಕು ಅಂದ್ರೆ, ಸೊ ನೀವು ಬಂದ್ಬಿಟ್ಟು ಈಗ ತಗೊಂತಾ ಇದ್ದೀರಲ್ವ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಅರ್ಜಿಯನ್ನ ಹಾಕಿ ಆ ಹಣವನ್ನ ತಗೊಂತಾ ಇದ್ರೆ ಡೆಫಿನೆಟ್ಲಿ ಆಗಿ ಸೊ ನೀವು ಹಣವನ್ನ ಈಗ ಆಲ್ರೆಡಿ ತುಂಬಾ ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆ uchitha2000 ಹಣ ಬರ್ತಾ ಇದೆ ಅನ್ನೋರು ಪ್ರತಿಯೊಬ್ಬರದು ಕೂಡ ನಿಮ್ಗೆ ಏನಾಗಿದೆ ಅಂತ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಂತ. ಲಿಂಕ್ ಆಗದೆ ಇರೋರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ, ಅಕ್ಕಿ ಅನ್ನಭಾಗ್ಯ ಯೋಜನೆ ಹಣ ಸಿಗ್ತಾ ಇಲ್ಲ. ಸೊ ನಿಮ್ಗೆ ಅದ್ರಲ್ಲೇ ಗೊತ್ತಾಗತ್ತೆ ನಿಮ್ಗೆ ಹಣ ಬರ್ತಾ ಇದೆ ಅಂದ್ರೆ E-KYC ಆಗಿದೆ ಅಂತ, ಬರ್ತಾ ಇಲ್ಲ ನಮ್ಗೆ ಹಣ ಇಲ್ಲ ಅಂದ್ರೆ ನಿಮ್ಗೆ E-KYC ಆಗಿಲ್ಲ ಅಂತ. ಪ್ರತಿಯೊಬ್ರು ಕೂಡ ಹೋಗಿ E-KYC ನ ಮಾಡಿಸಿ. ಇನ್ನು ಕೆಲವ್ರದ್ದೆಲ್ಲ ಅಕೌಂಟ್ ಏನಾಗಿದೆ ಅಂದ್ರೆ ಬ್ಯಾಂಕ್ ಅಲ್ಲಿ E-KYC ಮಾಡಿಸಿಲ್ಲ, ಅಲ್ಲೂ ಕೂಡ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ. ಅಂದ್ರೆ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ದೀರಾ, ಬ್ಯಾಂಕ್ ಅಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ, ಈ ಕಾರಣಗಳಿಂದ ಕೂಡ ಹಣ ಬಂದಿಲ್ಲ. ಅದಕ್ಕೆ ಯಾರೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣವನ್ನ ಪಡ್ಕೋಬೇಕಂತ ಇದ್ದೀರೋ, ಹಾಗೆ ಇನ್ನೂ ಕೂಡ ಹಣ ಬರ್ದೇ ಇದ್ದವರಿದ್ದಾರೋ ಪ್ರತಿಯೊಬ್ರು ಕೂಡ E-KYC ನ ಮಾಡಿಸಿ ಉಚಿತ ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನ ಪಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ 6ನೇ ಕಂತಿನ ಹಣ ಜಮಾ ಆಗಿದೆ ನಮ್ಗೆ ಇನ್ನೂ ಬಂದಿಲ್ಲ ಅಂತ ತುಂಬಾ ಜನ. ಇನ್ನೂ ಕೂಡ ಸ್ನೇಹಿತರೆ ಗೃಹಲಕ್ಷ್ಮಿ ಯೋಜನೆ 6ನೇ ಕಂತಿನ ಹಣವನ್ನ ಜಮಾ ಮಾಡಿಲ್ಲ, ಯಾರಿಗೂ ಕೂಡ ಜಮಾ ಮಾಡಿಲ್ಲ. ಸರ್ಕಾರದಿಂದ ಈ ತಿಂಗಳು ಎಂಡಲ್ಲಿ ಜಮಾ ಆಗ್ಬೋದು ಅಥವಾ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಜಮಾ ಆಗ್ಬೋದು ಸ್ನೇಹಿತರೆ. ಇನ್ನೂ ಕೂಡ 6ನೇ ಕಂತಿನ ಹಣವನ್ನ ರಿಲೀಸ್ ಮಾಡಿಲ್ಲ. ರಿಲೀಸ್ ಮಾಡಿದ ತಕ್ಷಣ ನಮ್ಮ ಕಡೆಯಿಂದ ನಿಮಗೆ ಅಪ್ಡೇಟ್ ಅನ್ನ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಏನಾದ್ರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿದಿರಿ ಅಂತ ಭಾವಿಸ್ತಾ, ವಿಡಿಯೋಕ್ಕೆ ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಗೆ ಯಾವ ರೀತಿ ವಿಡಿಯೋಗಳನ್ನ ತಿಳಿಸ್ಕೊಟ್ರೆ ಒಳ್ಳೇದಾಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ, ಅದೇ ರೀತಿ ವಿಡಿಯೋಗಳನ್ನ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.